ಒಂದು ಊರಿನಲ್ಲಿ ಭದ್ರದತ್ತನೆಂಬ ಮಹಾಲೋಭಿಯೊಬ್ಬನಿದ್ದನು. ಶ್ರೀಮಂತನಾದ ಅವನು ಯಾರೇ ಮನೆ ಬಾಗಿಲಿಗೆ ಬಂದರೂ ಬೈದು ಓಡಿಸುತ್ತಿದ್ದನು. ಭಿಕ್ಷುಕರಿಗೂ ಒಂದು ಪೈಸೆ ದಾನ ಮಾಡುತ್ತಿರಲಿಲ್ಲ. ಎಲ್ಲರೂ ದೇವರು ಅಲ್ಲಿದ್ದಾನೆ ಇಲ್ಲಿದ್ದಾನೆ ಎನ್ನುವುದನ್ನು ಕೇಳಿ ಅವನಿಗೂ ದೇವರನ್ನು ನೋಡುವ ಆಸೆಯಾಯಿತು. ಅದೇ ನೆನಪಿನಲ್ಲಿ ಮಲಗಿದವನಿಗೆ ನಾನು ನಿನ್ನ ಮನೆಗೆ ನಾಳೆ ಬರುವೆನೆಂದು ಕನಸಿನಲ್ಲಿ ದೇವರು ಹೇಳಿದಂತಾಯಿತು. ಕಣ್ಣು ಬಿಟ್ಟು ನೋಡಿದಾಗ ಬೆಳಗಿನ ಜಾವ. ಬೆಳಗಿನ ಕನಸು ನನಸಾಗುವುದೆಂದು ನಂಬಿದ ಭದ್ರದತ್ತನು ಮತ್ತೆ ಮಲಗದೆ ಹೆಂಡತಿಯನ್ನು ಎಬ್ಬಿಸಿ ಈ ದಿನ ಮನೆಗೆ ದೇವರು ಬರುವನೆಂದು ಕನಸಿನ ವಿಷಯವನ್ನು ಹೆಂಡತಿಗೆ ತಿಳಿಸಿ ಮನೆಯನ್ನು ಸಿಂಗರಿಸುವಂತೆ ಹೇಳಿದನು. ಬೆಳಗಾಯಿತು. ದೇವರ ನಿರೀಕ್ಷೆಯಲ್ಲಿದ್ದ ಭದ್ರದತ್ತನಿಗೆ ಭಿಕ್ಷುಕನೊಬ್ಬ ಮನೆಯ ಎದುರು ಕಾಣಿಸಿದನು. ಏನಾದರೂ ಕೊಡಿ ತಾಯಿ.
ಎಂದು ಯೋಚಿಸುತ್ತಿದ್ದ ಭಿಕ್ಷುಕನನ್ನು ನೋಡಿ ಬೆಳಿಗ್ಗೆಯೇ ಇವನ ಮುಖ ನೋಡುವಂತಾಯಿತಲ್ಲ ಎನ್ನುತ್ತಾ ಭದ್ರದತ್ತನು ಅವನನ್ನು ಬೈದು ಓಡಿಸಿದನು. ಮಧ್ಯಾಹ್ನವಾಯಿತು. ದೇವರ ದರ್ಶನವಿಲ್ಲ. ಹೆಂಡತಿ ಊಟಕ್ಕೆ ಕರೆದಳೆಂದು ಒಳಗೆ ಹೊರಟವನಿಗೆ ವೃದ್ಧ ಬ್ರಾಹ್ಮಣನೊಬ್ಬ ಕೋಲೂರುತ್ತಾ ಮನೆಯ ಹತ್ತಿರವೇ ಬಂದು ಬಹಳ ಹಸಿದಿದ್ದೇನೆ, ಏನಾದರೂ ತಿನ್ನಲು ಕೊಡಿ ಎಂದು ಕೇಳಿದನು. ತಿನ್ನಲು ಏನೂ ಇಲ್ಲ, ನಾನು ದೇವರ ನಿರೀಕ್ಷೆಯಲ್ಲಿದ್ದೇನೆ ಎಂದು ಬೈದು ಆ ಬ್ರಾಹ್ಮಣನನ್ನು ಹೊರಗಟ್ಟಿದನು. ಬ್ರಾಹ್ಮಣನು ಒಮ್ಮೆ ತಿರುಗಿ ನೋಡಿ ನಿಟ್ಟುಸಿರಿಟ್ಟು ಮುಗುಳ್ನಕ್ಕು ಹೊರಟುಹೋದನು. ಸಂಜೆಯಾಯಿತು. ಭದ್ರದತ್ತನಿಗೆ ದೇವರ ದರ್ಶನವಾಗಲಿಲ್ಲ. ಆ ಸಮಯಕ್ಕೆ ಮುತ್ತೈದೆಯೊಬ್ಬಳು ಆ ಕಡೆ ಈ ಕಡೆ ನೋಡುತ್ತಾ ಭದ್ರದತ್ತನ ಮನೆಯ ಜಗುಲಿಯ ಮೇಲೆ ಬಂದು ಕುಳಿತಳು. ಭದ್ರದತ್ತನ ಹೆಂಡತಿಯು ಲಕ್ಷಣವಾಗಿದ್ದ ಆ ಹೆಂಗಸನ್ನು ನೋಡಿ, ಈ ದಿನ ಶುಕ್ರವಾರ, ಮನೆ ಬಾಗಿಲಿಗೆ ಮುತ್ತೈದೆ ಬಂದಿದ್ದಾಳೆ, ಅವಳಿಗೆ ಬಾಗಿನ ಕೊಟ್ಟು ಕಳುಹಿಸೋಣ ಎಂದಾಗ ಲೋಭಿಯಾದ ಭದ್ರದತ್ತನಿಗೆ ಇಷ್ಟವಾಗಲಿಲ್ಲ. ಅವಳು ಇಲ್ಲಿಯೇ ಕುಳಿತರೆ ಹೆಂಡತಿಯು ಏನಾದರೂ ಕೊಡುವಳೆಂದು ತಿಳಿದು ಅವಳನ್ನು ಎಬ್ಬಿಸಿ ಕಳುಹಿಸಿದ. ರಾತ್ರಿಯಾದರೂ ದೇವದತ್ತನಿಗೆ ದೇವರ ದರ್ಶನವಾಗಲಿಲ್ಲ. ದೇವರು ಇಲ್ಲವೇ ಇಲ್ಲ ಎನ್ನುತ್ತಾ ಮಲಗಿದವನಿಗೆ ರಾತ್ರಿ ಕನಸಿನಲ್ಲಿ ದೇವರು ಬಂದು ನಾನು ಮೂರು ಬಾರಿ ನಿನ್ನ ಮನೆಯ ಬಾಗಿಲಿಗೆ ಬಂದರೂ ಬೈದು ಕಳುಹಿಸಿದೆಯಲ್ಲ ಎಂದು ಹೇಳಿ ಮಾಯ ಆದಂತಾಯಿತು. ಮತ್ತೆ ದೇವದತ್ತನು ನಿದ್ರಿಸಲಿಲ್ಲ. ಬೆಳಗಾಯಿತು. ತಾನು ಮೂರು ಬಾರಿ ದೇವರನ್ನು ನೋಡಿಯೂ ಆದರಿಸದೆ ಕಳುಹಿಸಿದೆನಲ್ಲ ಎಂದು ಬಹಳ ಪಶ್ಚಾತ್ತಾಪಪಟ್ಟನು. ಮುಂದೆ ಅವನು ಮನೆಗೆ ಯಾರೇ ಬಂದರೂ ಇಲ್ಲವೆನ್ನದೆ ಭಿಕ್ಷುಕರೇ ಬಂದರೂ ಅವರಲ್ಲಿ ದೇವರನ್ನು ಕಾಣುತ್ತಾ ದಾನ ಧರ್ಮ ಮಾಡಿ.